ನಾವೆಲ್ಲರೂ ಕೂಡ ಇವತ್ತಿನ ದಿನಗಳಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಶಿಕ್ಷಕರು ಒಂದು ಶಾಲೆಗಳಲ್ಲಿ ಮಾರ್ಗದರ್ಶಕರಾಗಿದ್ದೀರಾ. ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಒಂದು ಒಳ್ಳೆ ಮಾರ್ಗದರ್ಶನ ಇದೆ. ವಿದ್ಯಾಭ್ಯಾಸನ ಯಾಕೆ ಪಡಿಬೇಕು, ನಾವು ವಿದ್ಯಾಭ್ಯಾಸ ಕಲಿತರೆ ಮುಂದೆ ಒಂದು ಜೀವನವನ್ನು ಯಾವ ರೀತಿ ರೂಪಿಸ್ಕೋಬಹುದು ಅನ್ನೋದು ತಾವೆಲ್ಲರೂ ಕೂಡ ಕಲಿಸ್ಕೊಡ್ತಾ ಇದ್ದೀರಾ. ನಾನು ತಮಗೆಲ್ರಿಗೂ ಕೂಡ ಶಿಕ್ಷಕ ದಿನದ ಶುಭಾಶಯಗಳನ್ನ ಮೊನ್ನೆ ದಿನಾಚರಣೆ ಆಗಿದೆ, ಮತ್ತೊಮ್ಮೆ ತಮಗೆಲ್ರಿಗೂ ಕೂಡ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನ ತಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಯಾರೇ ಕೈ ಬಿಟ್ಟರು ಕೂಡ ನಮ್ಮ ಸ್ನೇಹಿತರಾಗ್ಬೋದು, ಅತಿ ಹೆಚ್ಚಾಗಿ ಸ್ನೇಹಿತರೆಲ್ಲರೂ ಕೂಡ ನಾವು ನಂಬ್ತೀವಿ, ಪ್ರೀತಿ ವಿಶ್ವಾಸದಿಂದ ನಂಬಿಕೆ ಇಟ್ಕೊಂಡು ಪ್ರತಿಯೊಂದು ಕೆಲಸದಲ್ಲಿ ಕೂಡ ಮುಂದೆ ಸಾಗ್ತಾ ಇರ್ತೀವಿ. ಯಾರೇ ಕೈ ಬಿಟ್ಟರು ಕೂಡ ಒಂದು ಮಾತ್ರ ಕೈ ಬಿಡಲ್ಲ, ಅದು ಯಾವ್ದಪ್ಪ ಅಂದ್ರೆ ವಿದ್ಯಾಭ್ಯಾಸ ಮಾತ್ರ. ಆದ್ರಿಂದ ನಮ್ಮ ತಂದೆ ತಾಯಿಗಳು, ಗುರುಗಳು ಹೇಳುವಂತಹ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕು. ಇವತ್ತು ಈ ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಎರಡು ಮಾತು ಮಾತಾಡ್ತಾ ಇದ್ದೀನಿ ಅಂದ್ರೆ ಇವತ್ತಿನ ಕಾರಣ ಯಾರಪ್ಪ ಅಂದ್ರೆ ನನ್ನ ಶಿಕ್ಷಕರು. ಒಂದು ಏನ್ ನಾನು ಒಳ್ಳೇದ್ ಮಾತಾಡ್ಬೇಕಾ, ಕೆಟ್ಟದ್ ಮಾತಾಡ್ಬೇಕಾ, ಒಂದು ಬ್ಯಾಂಕಲ್ಲಿ ಒಂದು ಚಲನ್ ಬರಿಬೇಕಾ, ಒಂದು ವೇದಿಕೆ ಮೇಲೆ ನಿಂತು ನಾಲ್ಕು ಮಾತುಗಳನ್ನ ಮಾತಾಡ್ಬೇಕು ಅಂದ್ರೆ ತುಂಬಾ ಅಗತ್ಯವಿದೆ ವಿದ್ಯಾಭ್ಯಾಸ. ನಾವೇನಾದ್ರೂ ವಿದ್ಯಾಭ್ಯಾಸ ಕಲಿತಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮನುಷ್ಯ ಹುಟ್ಟಿ ಕೂಡ ಆ ಮನುಷ್ಯನಿಗೆ ಬೆಲೆ ಇಲ್ಲ. ಬೆಲೆ ಏನಾದರೂ ಸಿಗಬೇಕು ಅಂದ್ರೆ ನಿಮ್ಮಂತ ಒಂದು ಶಿಕ್ಷಕರ ಜೊತೆ ಗುರುಗಳ ಒಂದು ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಇಂತಹ ಒಂದು ಏನು ಡಾಕ್ಟರ್ ಸೈದ್ ಸರ್ ಅವರು ಆವಾಗಲೇ ನಗನಗತಾ ಒಂದು ನಮಗೆಲ್ಲರೂ ಕೂಡ ಪಾಠ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಮಕ್ಕಳಿಗೆ ಸ್ಕೂಲಲ್ಲಿ ಒಂದು ಪಾಠ ಮಾಡಿದ್ರೆ ಇವತ್ತು ಇವತ್ತಿನ ದಿವಸ ನಗನಗತ ಟೈಮೇ ಗೊತ್ತಾಗ್ಲಿಲ್ಲ ನಮಗೆ. ನಗನಗತ ಒಂದು ಪಾಠವನ್ನ ಮಾಡಿದ್ರು, ತುಂಬಾ ಅದ್ಭುತವಾಗಿ ಮಾಡಿದ್ರು. ಅವರ ಮಾತು, ಪ್ರತಿಯೊಂದು ಮಾತು ಕೂಡ ಅತಿ ಸೂಕ್ಷ್ಮವಾಗಿದೆ. ನಗನಗತ ಮಾಡಿದ್ರು ಕೂಡ ನಾವೆಲ್ಲ ನಗನಗ್ತಾವನ್ನ ಅವರ ಮಾತುಗಳನ್ನ ಕೇಳಿದ್ವಿ. ಅವರ ಮಾತಲ್ಲಿ ಒಂದೊಂದು ಮಾತು ಕೂಡ ತುಂಬಾ ಬೆಲೆ ಬಾಳುವಂತ ಮಾತುಗಳು ಅವರಲ್ಲಿ ಬಾಯಲ್ಲಿ ಬರ್ತಿದ್ವು. ಅವರ ಮಾರ್ಗದರ್ಶನ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಗೆಲ್ರಿಗೂ ಕೂಡ ಅಗತ್ಯವಾಗಿದೆ. ಆದ್ರಿಂದ ಹೆಚ್ಚಿಗೆ ಮಾತಾಡಲಿಕ್ಕೆ ಬೇಡ, ಸಮಯಾಭಾವ ಜಾಸ್ತಿ ಆಗಿದೆ. ತಮಗೆಲ್ರಿಗೂ ಕೂಡ ಸಿ ಜಿ ಡಿ ಟೀಮ್ನ ವತಿಯಿಂದ ತಮಗೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಗಳನ್ನ ನಾನು ಹೇಳುತ್ತಾ ಹೇಳುತ್ತಾ ಹಾಗೆ ಶಿಕ್ಷಕರಿಗೆಲ್ಲರೂ ಕೂಡ ಸಿ ಜಿ ಡಿ ಟೀಮ್ನ ವತಿಯಿಂದ ತಮಗೆಲ್ಲರೂ ಕೂಡ ಏನು ಇವೆಂಟ್ನ ಅವಾರ್ಡ್ ಅವಾರ್ಡನ್ನು ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಒಂದು ಮೂಮೆಂಟ್ ಅನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಡಾಕ್ಟರ್ ಡಾಕ್ಟರ್ ಸೈಯದ್ ಸರ್ ಹೇಳ್ದಂಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಲ್ಲರೂ ಕೂಡ ನಗನಗತ ಅವ್ರು ಯಾವ ರೀತಿ ನಗನಗತ ಒಂದು ನಮ್ಮ ಪಾಠವನ್ನ ಮಾಡಿದ್ರೆ ಒಂದು ನಲವತ್ತು ನಿಮಿಷಗಳ ಕಾಲ, ಅದೇ ರೀತಿ ತಾವೆಲ್ಲರೂ ಶಿಕ್ಷಕರು ಕೂಡ ಮಕ್ಕಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಒಂದು ದಾರಿಯನ್ನ ತೋರಿಸಿದ್ರೆ ಆ ಮಕ್ಕಳು ಕೂಡ ಒಂದು ಮುಂದಿನ ಒಂದು ಒಂದು ಒಳ್ಳೆ ಪ್ರಜೆ ಆಗ್ತಾನೆ, ಒಳ್ಳೆ ಒಂದು ಡಿ ಸಿ ಆಗ್ತಾರೆ, ಒಂದು ಎಸ್ ಪಿ ಆಗ್ತಾರೆ, ಒಂದು ಸಮಾಜ ಸೇವಕರಾಗ್ತಾರೆ ಅಂತ ಹೇಳ್ತಾ ತಮಗೆಲ್ಲರೂ ಕೂಡ ನಾನು ವಿಶೇಷವಾಗಿ ಮುಜೀಬ್ ಸರ್ ಆಗಿರ್ಬಹುದು, ಇಮ್ತಿಯಾಜ್ ಸರ್ ಆಗಿರಬಹುದು, ಮುಬಾರಕ್ ಸರ್ ಆಗಿರ್ಬಹುದು, ಅಶ್ವಾಕ್ ಸರ್ ಆಗಿರ್ಬಹುದು, ಮತ್ತೆ ಈ ಒಂದು ಸಿ ಜಿ ಡಿ ಟೀಮ್ನ ಅಧ್ಯಕ್ಷರಾಗಿರುವಂತಹ ಮೆಡಿಕಲ್ ಅಯಾಜಣ್ಣನವರು, ಅವರಿಗೆ ನಿಜವಾಗ್ಲೂ ಕೂಡ ವಯಸ್ಸಾದ್ರೂ ಕೂಡ ಇಂಥ ಒಂದು ಅದ್ಭುತವಾದ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ನಿರ್ವಹಿಸಿ ಒಂದು ಶಿಕ್ಷಕರಿಗೆ ಪ್ರೋತ್ಸಾಹ ತುಂಬಿ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಮಕ್ಕಳಿಗೆ ದಾರಿದೀಪ ಆಗ್ಬೇಕು ಅನ್ನೋ ಒಂದು ಮಾರ್ಗದರ್ಶನ ತೋರ್ತಿದ್ದಾರೆ. ಅವರಿಗೆ ಅಯಾಜಣ್ಣನವ್ರಿಗೆ ಆ ಭಗವಂತನ ಆಶೀರ್ವಾದ ಸದಾ ಇರಲಿ, ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನ ಆಶೀರ್ವಾದ ತಮಗೆಲ್ರಿಗೂ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನ ಇಷ್ಟೊಂದು ಅವ್ರು ಸೈಯದ್ ಸರ್ ಅವರು, ಡಾಕ್ಟರ್ ಸೈಯದ್ ಸರ್ ಅವರು, ಒಂದು ಮೊಹಮ್ಮದ್ ಸೈಯದ್ ಸರ್ ಅವರು ಅವರೊಂದು ಬೆಂಗಳೂರಿಂದ ಆಗಮನ ಆಗಮಿಸಿ ತಮಗೆಲ್ಲರೂ ಕೂಡ ಒಳ್ಳೆ ನುಡಿಮುತ್ತುಗಳನ್ನ ನುಡಿದು ಒಂದು ಒಳ್ಳೆ ಮಾತುಗಳನ್ನ ಮಾಡಿದ್ದಾರೆ. ಅವರು ಕೂಡ ಒಂದು ಮುಂದಿನ ದಿನಗಳಲ್ಲಿ ಮುಂದಿನ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲಾ ಶಿಕ್ಷಕರುಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ಒಂದು ಕಾರ್ಯಕ್ರಮ, ದೊಡ್ಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಸಿ ಜಿ ಡಿ ಟೀಮ್ನ ಎಲ್ಲಾ ಸದಸ್ಯರನ್ನು ಮನವಿ ಮಾಡ್ಕೊಂತೀನಿ. ಅದೇ ರೀತಿ ಭಾಸ್ಕರ್ ಸರ್ ಅವರು ಕೂಡ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರು ಕೂಡ ನಾವು ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತಾವೆಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋದು ನನ್ನ ಇಷ್ಟೇ, ನಮ್ಮ ಒಂದು ವಿದ್ಯಾಭ್ಯಾಸವನ್ನು ಮಕ್ಕಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಯಾವತ್ತೂ ಕೂಡ ಮುಂದೆ ಸಾಗಿದ್ರೆ ಸಿ ಜಿ ಡಿ ಟೀಮ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೆ ನಮ್ಮ ಹೈದರಿ ನಗರಿನ ಎಲ್ಲಾ ಯುವಕರು ಕೂಡ ನಮ್ಮ ಅಯ್ಯಾದಣ್ಣನು ಇಷ್ಟು ವಯಸ್ಸಾದ್ರೂ ಕೂಡ ಆಸಕ್ತಿಯಿಂದ ಕೂತಿದ್ದಾರೆ ಅಂದ್ರೆ ಒಂದು ಮಕ್ಕಳ ಭವಿಷ್ಯಕ್ಕಾಗಿ. ಅದರಿಂದ ತಾವೆಲ್ಲರೂ ಕೂಡ ನಿಮ್ಮ ಜೊತೆ ನಾವು ಯಾವತ್ತೂ ಕೂಡ ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಅಂತ ನಮಸ್ಕಾರ.